ಹ್ಞೂ ನಮಸ್ಕಾರ ಸ್ನೇಹಿತರೆ. ಸೊ ಎಲ್ಲರೂ ಕ್ವಶನ್ ಮಾಡ್ತಾರೆ, ಹಿಲಿ ಏನಕ್ಕೋಸ್ಕರ ಪರ್ಚೇಸ್ ಮಾಡಬೇಕು, ಅದ್ರ ಕಾಸ್ಟ್ ಭಾಳ ಭಾಳ ಹೆವಿ ಆಗ್ತದೆ, ನಾವೇನಕ್ಕೋಸ್ಕರ ಅಷ್ಟು ಅಮೌಂಟ್ನ ಪೇ ಮಾಡಿ ತೊಗೋಬೇಕಂದ್ರೆ ಇಲ್ಲಿ ಸೆವೆರಲ್ ರೀಸನ್ಸ್ ಇದೆ ಹಿಲಿನ ಪರ್ಚೇಸ್ ಮಾಡೋಕ್ಕೆ. ನೋಡಿ, ಡೇ ಟು ಡೇ ಲೈಫಲ್ಲಿ ನಮ್ಮ ಕೆಲಸದ ಒತ್ತಡದಿಂದ ನಮಗೇನಪ್ಪ ಅಂತಂದರೆ ನಾನಾ ಥರದ ರೋಗಗಳು ಬರ್ತವೆ. ಓಕೆ, ಅವುಗಳು ಬರೋದಕ್ಕೆ ಏನಪ್ಪ ಅಂತಂದರೆ ಸೂಕ್ಷ್ಮ ಕಾರಣಗಳಿರ್ತವೆ. ಅದರಲ್ಲಿ ಮೇನ್ ನೋಡಿ ಡಿಪ್ರೆಷನ್ ಬರ್ತದೆ. ಡಿಪ್ರೆಷನ್ ಏನಕ್ಕೆ ಬರುತ್ತೆ? ನಮ್ಮ ಕೆಲಸದ ಒತ್ತಡ ಜಾಸ್ತಿ ಆದಾಗ ಏನಾಗುತ್ತೆ ನಮಗೆ ಡಿಪ್ರೆಷನ್ ಬರ್ತದೆ, ಆಂಗ್ಸೈಟಿ ಬರ್ತದೆ, ಅರ್ಥ ಆಯ್ತಾ? ನೆಕ್ಸ್ಟ್ ಲರ್ನಿಂಗ್ ಕಾನ್ಸಂಟ್ರೇಷನ್ ಇಶ್ಯೂ. ಯಾಕಂದರೆ ಪ್ರಾಪರ್ ಆಗಿ ನಾವೇನಪ್ಪ ಅಂತಂದರೆ ಒಂದು ಒಂದು ವರ್ಕನ್ನು ಫುಲ್ಲಿ ಟೋಟಲ್ ಆಗಿ ಫೋಕಸ್ ಆಗಿ ನಾವು ಮಾಡೋಕ್ಕಾಗಲ್ಲ. ಅದಕ್ಕೆ ಅದಕ್ಕೋಸ್ಕರ ನಮ್ಮ ಹಿಲಿಲಿ ಮೆಮ್ರಿ ರಿಲೇಟೆಡ್ ಪ್ರೋಗ್ರಾಮ್ಸ್ ಕೂಡ ಇದೆ. ಅದು ಕೂಡ ನಿಮ್ಗೆ ಏನಪ್ಪ ಅಂದರೆ ಒಂದು ಕೆಲಸವನ್ನು ಕಂಪ್ಲೀಟ್ ಆಗಿ ಫೋಕಸ್ ಆಗಿ ಕಾನ್ಸಂಟ್ರೇಷನಿಂದ ಒಂದು ಇನ್ವಾಲ್ವ್ಮೆಂಟ್ ಆಗಿ ಮಾಡೋದಕ್ಕೋಸ್ಕರ ಲರ್ನಿಂಗ್ ಆ್ಯಂಡ್ ಕಾನ್ಸಂಟ್ರೇಷನ್ ಪ್ರೋಗ್ರಾಮ್ಸ್ ಇದೆ ನಮ್ಮ ಹತ್ರ. ನೆಕ್ಸ್ಟ್ ಫ್ಯಾಮಿಲಿ ರಿಲೇಷನ್ಶಿಪ್ ಪ್ರಾಬ್ಲಮ್ ಅಂತ ಕರಿತೀವಿ. ಏನು ಫ್ಯಾಮಿಲಿ ರಿಲೇಷನ್ಶಿಪ್ ಅಂದರೆ, ಅಟ್ ಪ್ರೆಸೆಂಟ್ ಜನ್ರೇಷನ್ ಏನು ಮಾಡ್ತೀವಪ್ಪ ಅಂದರೆ, ಮದುವೆ ಆಗ್ತದೆ, ಒಂದೆರಡು ವರ್ಷದಲ್ಲಿ ಗಂಡ.